Audio Jungle. Audio Jungle.
Madhugiri: ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಸವಲತ್ತುಗಳು ಸಕಾಲಕ್ಕೆ ತಲುಪಬೇಕೆಂದರೆ ಭೂಮಿಯ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಿ ಎಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ರೈತರಿಗೆ ಸಲಹೆ ನೀಡಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಕಂದಾಯ ಅದಾಲತ್ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಜನಸಂಪರ್ಕ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭೂಮಿಗೆ ಇಂದು ಅತಿ ಹೆಚ್ಚು ಬೆಲೆ ಬಂದಿದೆ. ಜನಸಂಖ್ಯೆ ಹೆಚ್ಚುತ್ತಿದ್ದು ಭೂಮಿಯ ಲಭ್ಯತೆ ಕಡಿಮೆಯಾಗುತ್ತಿದೆ. ಭೂಮಿಯ ಹಕ್ಕು ಸರಿಯಾಗಿ ನಮೂದಾಗುವ ರೀತಿಯಲ್ಲಿ ನಿಮ್ಮ ದಾಖಲೆಗಳಿರಲಿ. ಇದರಿಂದ ತಕರಾರು ಬಂದು ಕೋರ್ಟ್ ಕಚೇರಿ ಅಲೆಯುವುದು ತಪ್ಪುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ತಿಪ್ಪೇಸ್ವಾಮಿ, ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ತಾಲೂಕು ದಂಡಾಧಿಕಾರಿ ಶಿರಿನ್ ತಾಜ್, ಪುರಸಭಾ ಅಧ್ಯಕ್ಷ Manjunath, D Y S P Manjunath, E O Lakshman, B O Hanumantharayappa, Madhusudan, ಅಧಿಕಾರಿಗಳು, ಸಾರ್ವಜನಿಕರು, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿ.
ನಾಡಗೀತೆಯನ್ನು ಹಾಡಿದಂತಹ ರಜಲಿಯವರಿಗೆ ಧನ್ಯವಾದಗಳು. ಈಗ ತಾಲೂಕು ಆಡಳಿತ ವತಿಯಿಂದ ಕಂದಾಯ ಅದಾಲತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ಸ್ವಾಗತ ಮಾಡಲು ನಮ್ಮ ಯುವ ಸಾಹೇಬರು ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಇಲಾಖೆಗೆ ಸಂಬಂಧಿಸಿದಂತೆ ಜನರ ನಿರೀಕ್ಷೆಗಳೇನಿದ್ದಾವೆ ಹಾಗೂ ಅವರಿಗೆ ಆಗ್ತಕ್ಕಂಥ ಕಂದಾಯ ಇಲಾಖೆಗೆ ಸಂಬಂಧಿಸಿದ ದಾಖಲೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಅವರ ಅರ್ಜಿಗಳೇನೆಲ್ಲ ಕಂದಾಯ ಇಲಾಖೆಗೆ ಸಲ್ಲಿಸಿದ್ದಾರೆ ಅದ್ರ ಬಗ್ಗೆ ಆಗಿರ್ತಕ್ಕಂಥ ಪ್ರಗತಿಯನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ನಾವೆಲ್ಲ ಬಂದು ನಿಂತಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಕೂಡ ಎಷ್ಟೋ ವಿಚಾರಗಳು ನಾವು ಕೂಡ ಅವರಿಂದ ತಿಳಿದಾಗ ಇದೆ. ಅಂತಹ ಒಬ್ಬ ಹಿರಿಯ ಅಧಿಕಾರಿ ಕಂದಾಯ ಇಲಾಖೆ ವಿಚಾರದಲ್ಲಿ ಯಾಕೆ ನಾವು ಹೆಚ್ಚು ಆಸಕ್ತಿಯನ್ನ ವಹಿಸಬೇಕು ಅಂದ್ರೆ, ಇವತ್ತು ಭೂಮಿಗೆ ಬಹಳ ಅತಿ ಹೆಚ್ಚು ಬೆಲೆ ಬಂದ್ಬಿಟ್ಟಿದೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಬೆಲೆ ಬರ್ತದೆ. ಕಾರಣ, ಭೂಮಿ ಇರ್ತಕ್ಕಂಥದ್ದು ಎಷ್ಟಿದೆಯೋ ಅಷ್ಟೇ ಇರುತ್ತೆ. ಆದರೆ ಜನಸಂಖ್ಯೆ ಮಾತ್ರ ದಿನೇ ದಿನ, ನಿನ್ನೆ ನಾನು ನೂರ ನಲ್ವತ್ತು ಕೋಟಿ ಅಂತ ಅನ್ಕೊಂಡಿದ್ದೆ, ಸೆಮಿನಾರಲ್ಲಿ ಯಾರೋ ಒಬ್ಬ ಹೇಳ್ತಿದ್ದ ನೂರ ನಲ್ವತ್ತಾರು ಸಾವಿರ ಅಂತ.
ಅದಕ್ಕೆ ನಾಗಾಲೋಟದಲ್ಲಿ ಜನಸಂಖ್ಯೆ ಹೋಗೋದ್ರಿಂದ ಭೂಮಿಯ ಲಭ್ಯತೆ ದಿನೇ ದಿನೇ ಕಡಿಮೆ ಆಗೋದ್ರಿಂದ ಭೂಮಿಗೆ ಹೆಚ್ಚು ಬೇಡಿಕೆಯನ್ನು ಕೂಡ ಬರ್ತದೆ. ಆ ಬೇಡಿಕೆ ಬರೋ ಬೆಲೆನೂ ಕೂಡ ಗಗನಕ್ಕೆ ಏರುತ್ತೆ. ಜನ ಎಲ್ಲರೂ ಕೂಡ ಮೊದಲೆಲ್ಲ ಒಂದೂರಲ್ಲಿ ಸ್ಕೂಲ್ ಕಟ್ಬೇಕ್ರಿ, ಜಾಗ ಬೇಕು ಅಂದ್ರೆ ನಮ್ಮದ್ರಲ್ಲಿ ಕಟ್ಟಿ ಸ್ವಾಮಿ, ನಮ್ಮದ್ರಲ್ಲಿ ಕಟ್ಟಿ ಸ್ವಾಮಿ ಅಂತ ಊರಿನಲ್ಲಿ ಬಂದು ಹೇಳೋರು. ಈಗ ಯಾರಿಗಾನ ಜಮೀನ್ ಬೇಕು ಅಂತಂದ್ರೆ ಒಂದ್ ಇಂಚು ಕೊಡೋದಿಲ್ಲ. ಈಗ ಒಂದು ಸ್ಕೂಲ್ ಕಟ್ಟಕ್ಕೆ, ಒಂದ್ ಬಾವಿ ತೆಗಿಬೇಕು ಅಂದ್ರೆ ಎಲ್ಲ ಸ್ವಯಂವಾಗಿ ಅದು ಒಂದು ಪುಣ್ಯದ ಕೆಲಸ ಅಂತೇಳಿ ಬಂದು ದಾನ ಧರ್ಮ ಕೊಡೋರು. ಹಳ್ಳಿಗಳು ಕೊಡ್ತಿರ್ಲಿಲ್ಲ ಜಯರಾಮ್ ರೆಡ್ಡಿ, ನೀವೇ ಕೊಟ್ಟಿದ್ದು, ಅದಕ್ಕೆ ನಿನ್ನೆ ಕೇಳಿದ್ದು
ಕೊಡ್ತಿದ್ರಣ್ಣ, ನಾವೇ ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ.
ಕೊಡೋರು. ಇವತ್ತು ಆ ಮನಸ್ಥಿತಿ ಜನರಲ್ಲಿ ಬದಲಾವಣೆ ಆಗುತ್ತೆ. ಆದ್ರಿಂದ ಆ ಭೂಮಿಯನ್ನ ಸರಿಯಾಗಿ ನಿಮ್ಮ ನಿಮ್ಮ ಹಕ್ಕನ್ನ ಸರಿಯಾಗಿ ನಮೂದಾಗತಕ್ಕಂಥ ರೀತಿಯಲ್ಲಿ ನಿಮ್ಮ ದಾಖಲೆಗಳು ಇರಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಆ ದಾಖಲೆಗಳು ಸರಿಯಾಗಿ ಬಂದಾಗ ಮುಂದೆ ನೀವು ಕೋರ್ಟಲ್ಲಿ ಮತ್ತೊಂದು ಮಗದೊಂದು ಕಡೆ ನೀವು ಹೋಗಿ ವಿನಾಕಾರಣ ಇದು ತಕರಾರಲ್ಲಿ ತಗಲಾಕೊಳ್ಳೋದು ಕೂಡ ಕಮ್ಮಿ ಆಗ್ತದೆ. ಆದ್ರಿಂದ ಈ ದಾಖಲೆಗಳು ಈಗ ಪಡೋದ್ರ ಬಗ್ಗೆ ಯಾರೋ ಕೇಳಿದ್ರು, ಅದನ್ನು ಕೂಡ ನಮ್ಮ ತಿಪ್ಪೇಸ್ವಾಮಿಯವರು ಚೆನ್ನಾಗಿ ಹೇಳಿದ್ದಾರೆ. ಹನ್ನೆರಡರಿಂದ ಹದಿನಾಲ್ಕರೊಳಗಡೆ ಅರ್ಜಿ ಹಾಕಿದ್ರೆ ಆ ಅರ್ಜಿದಾರರನ್ನ ಇವಾಗ ಪರಿಗಣಿಸ್ಬೋದು ಅಂತ. ಅರ್ಜಿ ಹಾಕಿಲ್ಲದೆ ಇದ್ದ ಪರಿಸ್ಥಿತಿ ಏನು ಅಂತ ಪ್ರಶ್ನೆ ಬರ್ತದೆ. ಅರ್ಜಿ ಹಾಕದೇ ಇರೋರಿಗೆ ನಾವು ಸರ್ಕಾರದಲ್ಲಿ ಚರ್ಚೆ ಮಾಡಿ ಇನ್ನೊಂದು ಅವಕಾಶವನ್ನ ಕೊಡುವಂತ ಕೆಲಸ ನಾನು ಮಾಡಿಸ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಈ ಬಗರುಕುಂ ಅರ್ಜಿಗಳೇನಿದ್ದಾವೆ, ಬಗರುಕುಂ ಅರ್ಜಿಗಳದ್ದು ನಾವು ಅಧಿಕಾರಿಗಳನ್ನ ದೂಷಣೆ ಮಾಡ್ತಕ್ಕಂಥದ್ದಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟು ಐವತ್ತೊಂಬತ್ತರಲ್ಲಿ ಬಗರುಕುಮಲ್ಲಿ ಮಂಜೂರು ಮಾಡೋರೆ, ಅರವತ್ತರಲ್ಲಿ ಮಾಡೋರೆ, ಎಪ್ಪತ್ತರಲ್ಲಿ ಮಾಡೋರೆ, ಎಂಬತ್ತರಲ್ಲಿ ಮಾಡಿದ್ದಾರೆ. ಸಾಗುವಳಿ ಚೀಟಿ ಕೊಟ್ಬಿಟ್ಟಿದ್ದಾರೆ. ಅವನು ಎಷ್ಟು ಬೇಕೋ ಅಷ್ಟು ಉಳುಮೆ ಮಾಡ್ಕೊಂಡಿದ್ದಲ್ಲ, ಅದು ಒಂದೂವರೆ ಎಕರೆ ಕೊಟ್ಟಿರ್ಲಿ, ಎರಡು ಎಕರೆ ಕೊಟ್ಟಿರ್ಲಿ, ಅವ್ನು ನಾಲ್ಕು ಎಕರೆ ಉಳುಮೆ ಮಾಡೋನು ಅವನೇ, ಎರಡು ಎಕರೆಗೆ ಸಾಗುವಳಿ ಚೀಟಿ ತಗೊಂಡು ಒಂದು ಎಕರೆ ಮಾಡೋನು ಇದ್ದಾರೆ. ಆದ್ರೆ ದುರಸ್ತಾಗಿಲ್ಲ ಅದು. ಅದು ಯಾವಾಗ ದುರಸ್ತ್ಗಳು ಆ ಸಮಯದಲ್ಲಿ ಮಾಡಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ, ಕಂದಾಯ ಇಲಾಖೆ ಜವಾಬ್ದಾರಿ. ಅದನ್ನ ಮಾಡದೆ ಆ ಸರ್ವೆ ನಂಬರ್ ಹಂಗೆ ಇಟ್ಬಿಟ್ಟಿರ್ತಾರೆ. ಇವರು ಸುಪ್ರೀಂ ಕೋರ್ಟಲ್ಲೋ ಮತ್ತೊಂದು ಕೋರ್ಟಲ್ಲೋ ಏನೋ ಆದೇಶ ಬಂತು ಅಂತೇಳಿ ಅವೆಲ್ಲ ಅರಣ್ಯಕ್ಕೆ ಸೇರಿದ್ದು ಅಂತ ಬರ್ಕೊಂಡ್ಬಿಟ್ಟ.
ಅವತ್ತು ದುರಸ್ತಾಗಿದ್ರೆ ಇವತ್ತು ಆ ಪ್ರಶ್ನೆ ಬರ್ತಿರ್ಲಿಲ್ಲ. ಅದರಿಂದ ನಮ್ಮ ಸರ್ಕಾರದ ತಪ್ಪು ಇದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಆದರೂ ಪಾಪ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ನಾವೇನು ಮಾಡೋಣ ಸ್ವಾಮಿ, ಸುಪ್ರೀಂ ಕೋರ್ಟ್ನಲ್ಲಿ ಈ ಥರ ಆದೇಶ ಬಂದ್ಬಿಟ್ಟೈತೆ ಸ್ವಾಮಿ ಅಂತ ಅವ್ರು ಬರ್ತಾರೆ. ಅದನ್ನು ಅವರನ್ನು ನಾವು ತಪ್ಪು ಮಾಡಿದ್ದೀರಿ ಅಂತ ನಾವು ಹೇಳಕ್ಕೂ ಆಗೋದಿಲ್ಲ. ಆದರೆ ಆ ರೀತಿ ಅರ್ಜಿಗಳು ಕೆಲವು ನಮ್ಮ ದೃಷ್ಟಿಯಿಂದ ಆ ಅರ್ಜಿಗಳ ಬಗ್ಗೆ ಏನೊಂದು ತೀರ್ಮಾನ ತಗೊಂಡಿದ್ದೀನಿ ಅಂದರೆ, ಅರ್ಜಿ ಬಾಕಿ ಇರೋವಾಗ ಫಾರೆಸ್ಟ್ನವರು ಅಲ್ಲಿ ಟ್ರೆಂಚ್ ಹೊಡೆಯೋದು ಅದು ಇದು ಮಾಡಿಕೊಡೋದು ಅಂತ. ಅದೇನೋ ಅರ್ಜಿ ರಿಜೆಕ್ಟ್ ಆಗೋದ್ರೆ ಬೆಳಿಗ್ಗೆನೇ ಹೊರಟೋಗ್ಬಿಡ್ತಾರೆ ಟ್ರೆಂಚ್ ಹೊಡಿಯೋಕ್ಕೆ. ಅದಕ್ಕೆ ಅರ್ಜಿ ರಿಜೆಕ್ಟ್ ಮಾಡೋದು ಬೇಡ, ಹಂಗೆ ಪೆಂಡಿಂಗ್ ಇಟ್ಕೊಂಡಿರೋಣ, ಅವರು ಹಂಗೆ ಹೇಳ್ಕೊಂಡು ತಿರುಗ್ತಾ ಇರಲಿ, ಪೆಂಡಿಂಗ್ ಐತೆ ಅರ್ಜಿ ಅನ್ಕೊಂಡು ಇವ್ರು ರೈತರು ಉಪಯೋಗ ಮಾಡ್ಕೊಂಡು. ಅದೇನು ಮೊದಲಿಂದ ಕೆಲವು ಜನ ಅಲ್ಲೇ ಮನೆ ಕಟ್ಕೊಂಡವ್ರೆ, ಅಲ್ಲೇ ಅವ್ರ ತಾತ ಸತ್ತಿರೋರು, ಅವ್ರ ಅಪ್ಪ ಸತ್ತಿರೋರು, ಅಲ್ಲೇ ಊಳಿದ್ದಾರೆ, ಅಲ್ಲೇ ಸಮಾಧಿಗಳಿದ್ದಾವೆ, ಇವ್ರು ಸೀದಾ ನಮ್ದು ಅಂತ ಹೊರಟೋಗ್ತಾರೆ. ಈ ರೀತಿ ಕೆಲವೊಮ್ಮೆ ಎಲ್ಲೆಲ್ಲಿ ತಾಂತ್ರಿಕವಾಗಿ ರೈತರಿಗೆ ಬಡವರಿಗೆ ಸಹಾಯ ಮಾಡೋಕ್ಕೆ ಅವಕಾಶ ಇದೆ, ಅದನ್ನು ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇನ್ನು ಕೆಲವು ನಾನು ತಹಶೀಲ್ದಾರ್ಗೂ ಎ ಸಿ ಅವರಿಗೆ ಮತ್ತು ತಿಪ್ಪೇಸ್ವಾಮಿ ಅವ್ರಿಗೂ ಕೂಡ ಈಗಾಗಲೇ ಗಮನಕ್ಕೆ ಬಂದಿದೆ ಅವರಿಗೆ. ಕೆಲವು ಇಲ್ಲಿ ಕಮಿಟಿನಲ್ಲಿ ಹಿಂದೆ.